Hello ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. Friends, ಇವತ್ತು ನಾನು ಹಟಕೇಶ್ವರ ದೇವಸ್ಥಾನದ ಬಗ್ಗೆ ಹಾಗೆ ಪಾಲಧಾರ ಪಂಚಧಾರ ದೇವಸ್ಥಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನೋಡ್ತೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಟಕೇಶ್ವರ ದೇವಸ್ಥಾನ Srisailam ದಿಂದ 5 ಕಿಲೋಮೀಟರ್ ದೂರದಲ್ಲಿದೆ. ಈ ಸ್ಥಳದಲ್ಲಿ ಕೇಶಪ್ಪ ಎಂಬ ಕುಂಬಾರನಿಗೆ ಶಿವನು ಚಿನ್ನದ ಲಿಂಗದ ರೂಪದಲ್ಲಿ ದರ್ಶನ ಕೊಟ್ಟು ಅನುಗ್ರಹಿಸಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಈ ಜಾಗದಲ್ಲಿ ಹಟಕೇಶ್ವರ ದೇಗುಲದ ಮುಂಭಾಗದಲ್ಲಿರುವ ಸಂತಾನ ವೃಕ್ಷ ಒಂದಿದೆ, ಒಂದು ಮರ ಇದೆ, ಸಂತಾನ ವೃಕ್ಷ ಅಂತೇಳಿ ಆ ಮರ ಇದೆ. ಇಲ್ಲಿ ಭೈರವನ ವಿಗ್ರಹ ಕೂಡ ಇದೆ. ಅಗಸ್ತ್ಯ ಮಹರ್ಷಿಗಳು ಧ್ಯಾನ ಮಾಡ್ತಿದ್ದರು. ಈ ದೇವಸ್ಥಾನದ ಪಕ್ಕದಲ್ಲಿ ಶ್ರೀ ಲಲಿತಾದೇವಿ ಪೀಠ ಕೂಡ ಇದೆ. ಹಾಗೆ ಹಟಕೇಶ್ವರ ದೇವಸ್ಥಾನದ ಸಮಯ ಬೆಳಗ್ಗೆ 6ರಿಂದ ರಾತ್ರಿ 9ರವರೆಗೆ ತೆಗೆದಿರ್ತಾರೆ. ನಂತರ ಆಟೋದವರು ಅಥವಾ ಜೀಪ್ನವರು, ಅಂದರೆ ನೀವು ಯಾವ ವೆಹಿಕಲಲ್ಲಿ ಹೋಗಿರ್ತೀರಾ, ಅದು ಸ್ವಂತ ವೆಹಿಕಲಲ್ಲಿ ಹೋಗಿರ್ಬೋದು ಅಥವಾ ಜೀಪು ಆಟೋದಲ್ಲಿ ಏನು ಆಟೋ ಮಾಡ್ಕೊಂಡು ಹೋಗಿರ್ತಾರೆ. ನಾವು ಆಟೋ ಮಾಡ್ಕೊಂಡು ಹೋಗಿದ್ವಿ. ಹಾಗಾಗಿ ಅದೇ ಆಟೋದವರು ಹಟಕೇಶ್ವರ ದೇವಸ್ಥಾನ ಹೋಗುವ ದಾರಿಯಲ್ಲೇ ಪಾಲಧಾರ ಮತ್ತು ಪಂಚಧಾರ ಎಂಬ ಮರೆಯದೆ ನೋಡುವ ಇನ್ನೊಂದು ಸ್ಥಳ ಇದೆ, ಪುಣ್ಯ ಸ್ಥಳ ಇದೆ. Srisailam ದಿಂದ 4 ಕಿಲೋಮೀಟರ್ ದೂರದಲ್ಲಿ ಈ ಸ್ಥಳ ಇದೆ. ಇಲ್ಲಿಗೆ ಹೋಗಲು ಸುಮಾರು 160 ಮೆಟ್ಟಿಲನ್ನ ಇಳಿದು ಕೆಳಗಡೆ ಹೋಗಬೇಕು. ಪಾಲಧಾರ ಎಂದರೆ ಹಣೆ ಮತ್ತು ದಾರ ಎಂದರೆ ಹೊಳೆ ಎಂದು. ಪಾಲಧಾರ ಎಂಬ ಶಿವನ ಹಣೆಯಿಂದ ಬರುವ ನೀರನ್ನು ಸೂಚಿಸುತ್ತೆ. ಅಂದರೆ ಪಾಲಧಾರ ಎಂದರೆ ಶಿವನ ಹಣೆಯಿಂದ ಬರುವ ನೀರನ್ನು ಪಾಲಧಾರ ಅಂತ ಹೇಳ್ತಾರೆ. ಪಂಚಧಾರ ಎಂದರೆ ಶಿವನ 5 ಅಂಶಗಳು ಸೂಚಿಸುತ್ತದೆ. ಇಲ್ಲಿ ಯಾವಾಗಲೂ ವಾಟರ್ ಫಾಲ್ಸ್ ಬೀಳ್ತಾ ಇರುತ್ತೆ. ಇಲ್ಲಿ ವರ್ಷ ಪೂರ್ತಿ ನೀರು ಬರ್ತಿರುತ್ತೆ. ಅಂದ್ರೆ ಅಲ್ಲಿ ಏನು ಸಣ್ಣ ಸಣ್ಣ ಜರಿ ತರ ಇವಾಗ ನೀವು ನೋಡ್ತಾ ಇದ್ದೀರಾ, ಅದು ಯಾವಾಗ್ಲೂ ನೀರ್ ಬರ್ತಾ ಇರುತ್ತೆ. ಇದೇ ಸ್ಥಳದಲ್ಲಿ ಆದಿ ಶಂಕರಾಚಾರ್ಯರು 8ನೇ ಶತಮಾನದಲ್ಲಿ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸುವ ಮೊದಲು ಇಲ್ಲಿ ಧ್ಯಾನ ಮಾಡ್ತಾ ತಂಗಿದ್ದರು. ಆ ಸಮಯದಲ್ಲಿಯೇ ಪ್ರಸಿದ್ಧ ಮೇರುಕೃತಿ ಶಿವಾನಂದ ಲಹರಿಯನ್ನು ಇದೇ ಜಾಗದಲ್ಲಿ ರಚಿಸಿದ್ದಾರೆ ಎಂದು ಸಹ ಹೇಳಲಾಗುತ್ತದೆ. ಈ ಸ್ಥಳದಲ್ಲಿ ಸರಸ್ವತಿ ಹಾಗೂ ಆದಿ ಶಂಕರಾಚಾರ್ಯರ ಮೂರ್ತಿಗಳನ್ನು ನಿರ್ಮಿಸಲಾಗಿದೆ. ಈ ದೇವಸ್ಥಾನದ ಸಮಯ ಬೆಳಗ್ಗೆ 6ರಿಂದ ರಾತ್ರಿ 9ರವರೆಗೆ ತೆಗೆದಿರುತ್ತದೆ.
ಈ ಜಾಗಕ್ಕೆ ತುಂಬ ವಯಸ್ಸಾದವರೆಲ್ಲ ಬರೋದಕ್ಕೆ ಕಷ್ಟ ಆಗತ್ತೆ. ಯಾಕೆಂದರೆ ಮೆಟ್ಲುಗಳು ಪರ್ಫೆಕ್ಟಾಗಿ ಇಲ್ಲ, ಹೇಗಂದರೆ ಹಾಗಿದೆ. ಮತ್ತು ಕೆಲವೊಂದು ಹತ್ರ ಕಲ್ಬಂಡೆಗಳ ರೀತಿಯಲ್ಲೇ ಇರುತ್ತೆ. ತುಂಬ ವಯಸ್ಸಾದವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಮೆಟ್ಲು ಇಳಿದು ಹೋಗಿ ಬರೋದಕ್ಕೂ ಕೂಡ ಅಷ್ಟು ಸೇಫ್ ಅಲ್ಲ. ಹಾಗಾಗಿ ವಯಸ್ಸಾದವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ಕರ್ಕೊಂಡು ಹೋಗಿ ಬನ್ನಿ. ನಾವು ಮತ್ತೆ ಅಲ್ಲಿಂದ ಆಟೋ ಹತ್ತಿ ಪಾತಾಳ ಗಂಗೆನ ನೋಡೋದಕ್ಕೆ ಅಂತೇಳಿ ಹೊರಟ್ವಿ. ಪಾತಾಳ ಗಂಗೆನ ಮೆಟ್ಲು ಕೂಡ ಮುಖಾಂತರ ಕೂಡ ಹೋಗ್ಬೋದು, ಮೆಟ್ಲು ಮುಖಾಂತರ ಕೂಡ. ತುಂಬ ಮೆಟ್ಲುಗಳಿರೋದ್ರಿಂದ ಹೋಗೋದಕ್ಕೆ ಕಷ್ಟ ಆಗತ್ತೆ. ನಮಗೂ ಕೂಡ ಮೆಟ್ಲು ಹತ್ತಿ ಇಳಿದು ಮಾಡೋದಕ್ಕಾಗಲ್ಲ. ಒಂದೇ ದಿನ ಇಷ್ಟೆಲ್ಲ ಪ್ಲೇಸ್ಗಳು ನೋಡಿದ್ವಿ ಅಂದಾಗ ನಮಗೂ ಕೂಡ ಸ್ಟ್ರೈನ್ ಆಗಿತ್ತು. ಆ ಕಾರಣಕ್ಕೋಸ್ಕರ ನಾವು ರೂಪ್ವೇನಲ್ಲಿ ಹೋಗೋಣ ಅಂತೇಳಿ ಹೊರಟ್ವಿ. ರೂಪ್ವೇನಲ್ಲಿ ಒಬ್ಬರಿಗೆ 80 ರೂಪಾಯಿ ಟಿಕೆಟ್ ತಗೋತಾರೆ. ಅಂದರೆ ಅಪ್ ಆ್ಯಂಡ್ ಡೌನ್ ಹೋಗಿ ಬರೋದಕ್ಕೆ ಅದು ಏನು ನಮಗೆ ಕಾಸ್ಟ್ಲಿ ಅಂತ ಅನ್ನಿಸ್ಲಿಲ್ಲ. ನೋಡಿ, ರೂಪ್ವೇನಲ್ಲಿ ಹೋಗ್ಬೇಕಾದ್ರೆ ಪಾತಾಳ ಗಂಗೆದು ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾವು ಹೋಗಿದಾಗ ಅಷ್ಟೊಂದು ನೀರಿರಲಿಲ್ಲ. ಅಂದರೆ ನಾವು ಜೂನ್ ತಿಂಗಳಲ್ಲಿ ಹೋಗಿದ್ದಿದ್ದು. ವಿಡಿಯೋ ಹಾಕೋದ್ರಲ್ಲಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ಅಪ್ಲೋಡ್ ಆಗ್ತಾ ಇದೆ. ಹಾಗಾಗಿ ನೋಡಿ, ಜೂನ್ ತಿಂಗಳಲ್ಲಿ ಹೋಗಿದ್ರಿಂದ ಸ್ವಲ್ಪ ಕಡಿಮೆ ನೀರಿತ್ತು. ಮತ್ತೆ ಅದೇ ರೋಪ್ವೇನಲ್ಲೇ ವಾಪಸ್ಸು ಬರ್ತೀವಿ. ಅಲ್ಲಿಗೆ ರೂಪ್ ಮೇಲೆ ಹೋದ್ಮೇಲೂ ಕೂಡ ಸ್ವಲ್ಪ ದೂರ ಮೆಟ್ಲನ್ನ ಇಳ್ಕೊಂಡು ಹೋಗ್ಬೇಕು. ನೋಡಿ, ರೋಪ್ವೇನಲ್ಲಿ ಈಗ ಬಂದು ಇಳಿತಾ ಇದ್ದೀವಿ. ಇಲ್ಲಿವರೆಗೂ ಕರ್ಕೊಂಡು ಬಂದು ಬಿಡ್ತಾರೆ. ಮತ್ತೆ ಇಲ್ಲಿ ದೇವಸ್ಥಾನ ಅಂದ್ರೆ ಪಾತಾಳ ಗಂಗೆನ ಏನು ನೋಡ್ಕೊಂಡು ಬಂದಿರ್ತಾರೆ, ನಮ್ಮನ್ನ ಇಳಿಸಿ ಅವ್ರನ್ನ ಪಿಕಪ್ ಮಾಡ್ಕೊಂಡು ವಾಪಸ್ಸು ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ನಾವು ಇಲ್ಲಿಂದ ಸ್ವಲ್ಪ ದೂರದವರೆಗೂ ಈ ರೀತಿಯಾಗಿ ನಡ್ಕೊಂಡು ಹೋಗ್ಬೇಕು. ಮತ್ತೆ ಪಾತಾಳ ಗಂಗೆ ಹತ್ರ ಸ್ವಲ್ಪ ಮೆಟ್ಲುಗಳಿದೆ, ಅಲ್ಲಿ ಕೂಡ ಮೆಟ್ಲು ಇಳ್ಕೊಂಡು ಹೋಗ್ಬೇಕು. ಕಡಿಮೆ ನೀರಿರೋದ್ರಿಂದ ನಮಗೂ ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು. ನಾವೀಗ ಪಾತಾಳ ಗಂಗೆ ಹತ್ರ ಬಂದ್ವಿ. ತುಂಬ ಜನ ಇಲ್ಲಿ ಸ್ನಾನ ಮಾಡ್ತಾರೆ. ಜನ್ಮ ಜನ್ಮಾಂತರಗಳ ಪಾಪ ಕೂಡ ಕಳೆಯುತ್ತೆ, ಪಾತಾಳ ಗಂಗೆ ಪಾಪಗಳನ್ನ ನಿರ್ಮೂಲನೆ ಮಾಡ್ತಾರೆ ಅಂತಾರೆ ಕೂಡ ಹೇಳ್ತಾರೆ. ಹಾಗಾಗಿ ತುಂಬ ಜನ ಇಲ್ಲಿ ಸ್ನಾನ ಮಾಡ್ತಾ ಇದ್ರು. ಹಾಗೆ ಗಂಗೆ ಪೂಜೆ ಮಾಡೋರು ಮಾಡ್ತಾ ಇದ್ರು. ಆ ಚಿಕ್ಕ ಚಿಕ್ಕ ಬೋಟಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಯಾರೆಲ್ಲ ಗಂಗೆ ಪೂಜೆ ಮಾಡಿರ್ತಾರೆ ಮತ್ತೆ ಒಬ್ಬೊಬ್ರು ಸ್ನಾನ ಮಾಡಿ ಕೆಲವೊಂದು ಬಟ್ಟೆಗಳನ್ನ ಹಾಗೆ ಎಸಿತಾ ಇದ್ರು. ಅದನ್ನೆಲ್ಲ ಅಲ್ಲಲ್ಲೇನೆ ಅವರು ಚಿಕ್ಕ ಚಿಕ್ಕ ಬೋಟಲ್ಲಿ ಬಂದು ಪ್ರತಿಯೊಂದನ್ನು ಕ್ಲೀನ್ ಮಾಡ್ತಾ ಇದ್ರು. ತುಂಬಾ ಶುದ್ಧವಾಗಿ ಕ್ಲೀನಾಗಿ ಇಟ್ಟಿದ್ದಾರೆ. ತುಂಬಾನೇ ಖುಷಿ ಆಯ್ತು. ನಾವು ಕೂಡ ಗಂಗೆ ಪೂಜೆ ಮಾಡಿದ್ವಿ. ಅಲ್ಲಿಗೆ ಹೋದ್ಮೇಲೆ ಅಟ್ಲೀಸ್ಟ್ ಗಂಗೆ ಪೂಜೆನಾದ್ರೂ ಮಾಡೋಣ ಅಂತೇಳಿ.
ಜೋಡಿ ಫ್ರೆಂಡ್ ಡ್ಯಾನ್ಸ್ ಹೊಡಿತಾ ಇದ್ದಾರೆ.
ನಾವು ಗಂಗೆ ಪೂಜೆ ಮಾಡಿ ಹಾಗೆ ತಲೆ ಮೇಲೆ ನೀರನ್ನು ಅಷ್ಟೇ ಪ್ರೋಕ್ಷಣೆ ಮಾಡ್ಕೊಂಡ್ವಿ. ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ತುಂಬ ಜನ ಅಂತೂ ಸ್ನಾನ ಮಾಡ್ತಾ ಇದ್ರು. ಹಾಗೆ ಒದ್ದೆ ಬಟ್ಟೆನಲ್ಲೇ ರೂಪ್ವೇನಲ್ಲೂ ಕೂಡ ಬಂದರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಲ್ಲಿವರೆಗೂ ಸ್ವಲ್ಪ ನೀರಿದೆ. ಅಲ್ಲಿ ಇದು ತಂತಿನಲ್ಲಿ ಗೇಟ್ ರೀತಿನಲ್ಲಿ ಹಾಕಿದ್ದಾರೆ. ಅದರಿಂದ ಮುಂದಕ್ಕೆ ಯಾರನ್ನು ಬಿಡ್ತಾ ಇರಲಿಲ್ಲ. ಎಲ್ಲರೂ ಇದ್ರೊಳಗಡೆನೇ ಪೂಜೆ ಮಾಡೋದಿರ್ಬೋದು, ಸ್ನಾನ ಮಾಡೋದಿರ್ಬೋದು, ಅಲ್ಲೇನೆ ಮಾಡ್ತಾ ಇದ್ವಿ. ಸಂಜೆ ಕೂಡ ಆಗ್ತಾ ಇತ್ತು. ಹಾಗಾಗಿ ನಾವು ಕೂಡ ಅಲ್ಲಿಂದ ಹೊರಟ್ವಿ. ತುಂಬ ಅಂದರೆ ರೂಪೇನಲ್ಲಿ ಬರುವಾಗ ಸಿಕ್ಕಾಪಟ್ಟೆ ರಶ್ ಇತ್ತು, ತುಂಬ ಲೇಟ್ ಆಗ್ತಾ ಇತ್ತು. ನಾವು ಬರೋ ಅಷ್ಟ್ರೊಳಗಡೆ 6:30 7 ಗಂಟೆ ಸಮಯನೇ ಆಗೋಗ್ಬಿಟ್ಟಿತ್ತು. ನೋಡಿ ಕತ್ಲೆ ಆಗ್ತಾ ಇತ್ತು. ಆ ಸೂರ್ಯನ ಬೆಳಕಲ್ಲೂ ಅಂದರೆ ಮಬ್ಬು ಕತ್ಲಲ್ಲೂ ಕೂಡ ಆ ರೂಪೇನಲ್ಲಿ ಬರ್ತಾ ಇದ್ವಿ. ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು. ಇದೊಂದು ಎಕ್ಸ್ಪೀರಿಯನ್ಸು. ತುಂಬ ಜನ ಭಯ ಪಡ್ತಾರೆ, ಹೇಗಪ್ಪ ಏನು ಅಂತೇಳಿ. ನಮಗಂತೂ ಅಷ್ಟು ನೀರಿರ್ಲಿಲ್ವಲ್ಲ, ಆದ್ರಿಂದ ನಾವು ಕೂಡ ಧೈರ್ಯವಾಗಿ ಹೋಗಿ ಬಂದ್ವಿ. ಭಾಳ ಅಂದರೆ ಭಾಳನೇ ಖುಷಿ ಆಯಿತು. ಪಾತಾಳ ಗಂಗೆ ಹತ್ರ ಆಟೋದವರು ನಮ್ಮನ್ನ ಬಿಟ್ಟು ಹೊರಟೋದ್ರು. ಆಮೇಲೆ ನಾವು ಕಾರಿಗೆ ಫೋನ್ ಮಾಡಿ ಕರೆಸ್ಕೊಂಡು ಅಲ್ಲಿಂದ ನಾವು ಸೀದಾ ಈಗ ರೂಮ್ ಅದಿಗೆ ಬಂದ್ವಿ. ರೂಮಿಗೆ ಬರೋಷ್ಟ್ರೊಳಗಡೆ ಆಲ್ರೆಡಿ ಲೇಟ್ ಆಗಿತ್ತು, ಊಟದ ಸಮಯ ಕೂಡ ಆಗಿತ್ತು. ನೋಡಿ ಎಲ್ಲರೂ ಈ ಥರ ಊಟದ ಹಾಲಲ್ಲಿ ಎಲ್ರಿಗೂ ಸಾಮೂಹಿಕವಾಗಿ ಇದು ಊಟ ಮಾಡೋದು. ಯಾರ್ಯಾರೋ ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಇವ್ರ ಜೊತೆ ಸೇರ್ಕೊಂಡು ಎಲ್ರೂ ಮಾತಾಡಿಸ್ದಾಗೂ ಆಗತ್ತೆ, ಪರಿಚಯ ಕೂಡ ಆಗ್ತಾರೆ. ಸ್ವಂತ ಮನೆ ಅನ್ನೋ ರೀತಿನಲ್ಲೇ ಇತ್ತು ನಮಗೆ. ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು. ಈಗ ಊಟ ಮುಗಿಸ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ರೂ ಮಾತಾಡ್ಸೋಣ ಬನ್ನಿ.
ನಮ್ಮ ಯೂಟ್ಯೂಬ್ ಚಾನಲ್ ಐತೆ, ಯೂಟ್ಯೂಬ್ ಚಾನಲಲ್ಲಿ ಹೇಳ್ತೀನಿ.
ನೋಡಿ, ಯೂಟ್ಯೂಬಲ್ಲೆಲ್ಲ ಬರ್ತೀರಾ?
ಹಾಯ್ ಹೇಳು, ಹಾಯ್ ಹೇಳು ಮುತ್ತು.
Hi madam.
Hi madam, ಅಲ್ಲಿ ಹೇಳ್ತೀನಿ.
ಇನ್ನೊಂದು ಟಿಕೆಟ್ ತರಕ್ಕೆ ಹೋಗೋಣ ಮೇಡಮ್.
ಇನ್ನೊಂದು ಟಿಕೆಟ್ ತರಕ
ನಾಳೆ ದರ್ಶನಕ್ಕೆ ಹೋಗೋಣ ಮೇಡಮ್.
ಆಮೇಲೆ ಆಮೇಲೆ ಅಷ್ಟೇನಾ? ಇನ್ನೇನು ಹೇಳಲ್ವಾ? ಒಂದು ಡೈಲಾಗು ಮುತ್ತು, ಸೂಪರಾಗಿ ಹೇಳು ಮುತ್ತು, ಹೇಳು ಮುತ್ತು, ಹೇಳು ಮುತ್ತು.
ಏನು ಯಾವ ಡೈಲಾಗ್ ಬರಂಗಿಲ್ಲ ಮೇಡಮ್, ಯಾವುದೂ ಬರಂಗಿಲ್ಲ ನೋಡು, ಏನು ಡೈಲಾಗ್ ಇಲ್ಲ.
ಸರಿ, ನಿಮ್ಮ ಬಗ್ಗೆ ಎಲ್ಲ ಹೇಳೋದು ಬೇಡ ನಾನು. ಬನ್ನಿ ಬನ್ನಿ, ಇಲ್ಲ ಬನ್ನಿ, ಹಿಂಗೆ ಬನ್ನಿ. ಹಾಂ, ನಿಮ್ಮ ಬಗ್ಗೆ ಎಲ್ಲ ಹೇಳ್ಬಾರ್ದ ಮುತ್ತು?
ಹಾಂ. ಏ ಮಹೇಶ, ಏ ಮಹೇಶ, ಯೂಟ್ಯೂಬ್ದಾಗ ಹಾಕ್ಕೊಡಂತ ಬಾ.
ನಮಗೆ ದರ್ಶನ ಮಾಡಿಸಿ ಎಲ್ಲ ಮಾಡಿ ಬಾ, ಬನ್ನಿ. ಹಾಂ ಬನ್ನಿ, ಹಾಯ್ ಹೇಳಿ ಎಲ್ರು.
ಹಾಯ್.
ನಮಗೆ ಊಟ ಕೊಟ್ಟು ಚೆನ್ನಾಗಿ ನೋಡಿಕೊಂಡು ಮತ್ತು ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ ಒಳ್ಳೆ
ಬಟ್ ಟಿಕೆಟ್ ಇದ್ರೆ ಯಾರು ಬರ್ರಿ.
ದರ್ಶನ ಮಾಡಿಸಿದ್ದಾರೆ. ಮತ್ತು ನಿಮ್ಗೇನಾದ್ರೂ ಸ್ಪೆಷಲ್ ಎಂಟ್ರೆನ್ಸು ಮತ್ತು ಇನ್ನೇನಾದರೂ ಟಿಕೆಟ್ಗೆ ಬೇಕಂದರೆ ಈ ಎರಡು ಮುತ್ತುಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಎಲ್ಲ ಚೆನ್ನಾಗಿ ದರ್ಶನ ಮಾಡಿಸ್ಕೊಡ್ತಾರೆ, ಸರಿನಾ? ನಿಮ್ಗೆ Room ಬೇಕು ಅಂದ್ರೂ ಇವ್ರನ್ನ ಕೇಳಿ, ಈ ಎರಡು ಮುತ್ತುಗಳನ್ನೇ ಹೇಳ್ಕೊಡ್ತಾರೆ.
Okay aunty, thanks. Okay aunty, thanks aunty.
ಇದು Hi.
Hi madam.
ನೀವು ಹಾಂ, ಹೇಳಿ ಹೇಳಿ.
Srisailam. ಶ್ರೀಶೈಲದಲ್ಲಿ ಕರ್ನಾಟಕರಿಗಾಗಿ, ನಮ್ಮ ಕರ್ನಾಟಕ ಜನತೆಗೆ ಅನುಕೂಲಕ್ಕಾಗಿ ನಮ್ಮ ಚೇರ್ಮನ್ ಆದ ಡಾಕ್ಟರ್ VC Charantimath ಅವರು BV ಸಂಘದ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ನಿತ್ಯ ಅನ್ನದಾನ ಸತ್ರ 100 ರೂಮುಗಳ ಒಂದು ದೊಡ್ಡ ಛತ್ರ ಇರುತ್ತದೆ. ನಮ್ಮ ಕರ್ನಾಟಕ ಜನಕ್ಕಾಗಿ ಅನುಕೂಲಕ್ಕಾಗಿ ಛತ್ರ ಇರುತ್ತದೆ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ಈ ಮೂಲಕ ಯೂಟ್ಯೂಬ್ ಮೂಲಕ ವಿನಂತಿಸಿಕೊಳ್ಳುವೆ.
Thank you.
ಏನಾರ ಬಗ್ಗೆ ಅಭಿಪ್ರಾಯ ಮನಸ್ಸಿನಾಗ ಮಾತು ಏನಿದ್ರೆ ಹೇಳು.
ಮಾತಾಡು.
ಏನಾದರೂ ಹೇಳಿ, ಡೈಲಾಗ್ ಹೊಡಿಯೋದಿದ್ರೆ ಹೊಡೀರಿ ಒಂದು ಡೈಲಾಗ್. ತುಂಬ ಚೆನ್ನಾಗಿ ನೋಡ್ಕೊತಾರೆ, ತುಂಬ ಪ್ರೀತಿಯಿಂದ ಮಾತಾಡ್ತಾರೆ.
VV ಸಂಘ ಬಾಗಲಕೋಟೆ ಕ್ಷೇತ್ರದಲ್ಲಿ ಯಾವತ್ತು ಕರ್ನಾಟಕದವರಿಗಾಗಿ, ವಿಶೇಷವಾಗಿ ಕರ್ನಾಟಕ ಜನತೆಗಾಗಿ ನಿರ್ಮಿಸಲಾಗಿರುತ್ತದೆ.
ಹಾಂ,
ಆದ ಕಾರಣ ಎಲ್ಲ ಕರ್ನಾಟಕದವರು ನಮ್ಮ VV ಸಂಘದ ನಿತ್ಯ ಅನ್ನದಾನ Srisailam ಬಂದು ಹೋಗಬೇಕಲ್ಲಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಧನ್ಯವಾದಗಳು.
ಧನ್ಯವಾದಗಳು.
Thank you.
Public Rahul Gandhi Dwarakish
Dwarkish ಹೊಡೀರಿ ಹೊಡೀರಿ ಒಂದು, ಪ್ಲೀಸ್ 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 ಪ್ಲೀಸ್, ನಮಗೋಸ್ಕರ ನಮಗೋಸ್ಕರ ಒಂದೇ ಒಂದು ನಮಗೋಸ್ಕರ. ಏ ಸಿಂಪಲ್, ಮಾಡಿ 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 ಮಾಡಿ. ಏ ಇರಲಿ, ಪರವಾಗಿಲ್ಲ, ಏನಿಲ್ಲ. ಅಯ್ಯೋ ನಾನು ಮಿಮಿಕ್ರಿ ಮಾಡ್ತೀನಿ ಅಂತೀನಿ, ಸುಮ್ಮನೆ ಏನೋ ಒಂದು ಹೇಳ್ತೀನಿ, ತಲೆ ಕೆಡ್ಸ್ಕೋಬಾರ್ದು, ಅದೇ ಒಂದಾಗುತ್ತೆ. ಹೇಳಿ ಹೇಳಿ.
ಅಂತ ಹೇಳಿ ಮೇಡಮ್.
ಹ್ಞೂ ಹೇಳಿ ಹೇಳಿ.
ಅಲ್ಲ, ಇಲ್ಲಿ ಕರ್ನಾಟಕ ಯಾತ್ರಿಕರಿಗಾಗಿ Online ಸೇವಾ ದರ್ಶನ Online ಸೇವೆ ಇರುತ್ತದೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ.
ಯಾವ ವೆಬ್ಸೈಟು?
ಅಲ್ಲ, ಅಲ್ಲ, ಅಂದ್ರೆ
Online ಸೇವೆ ಹೇಗೆ?
ದೇವಸ್ಥಾನ.
www.Srisailam ದೇವಸ್ಥಾನ Online ಅಂತ ಬರುತ್ತೆ. ಮತ್ತು ಇಲ್ಲಿ Online ಟಿಕೆಟನ್ನು ಮಾಡಿಕೊಡ್ತಾರೆ. ಅದು 100 ಸೇವಾ ಶುಲ್ಕ ಭರಿಸಿದ್ರೆ ಅವರ ಟಿಕೆಟನ್ನು ಮುಂಗಡವಾಗಿ
ಅದೇ ಗೊತ್ತಾಯಿತು,
ಮಾಡಿಕೊಡ್ತಾರೆ.
Online ಬುಕ್ಕಿಂಗ್ ಇರುತ್ತೆ.
Online booking.
ನನಗೆ ಯಾವುದೇ ಥರದ Online ಬುಕ್ಕಿಂಗ್ ಮಾಡೋದಕ್ಕೆ ರೂಮ್ ಆಗಿರ್ಬೋದು, ದೇವಸ್ಥಾನದ ಟಿಕೆಟ್ಗಳಾಗಿರ್ಬೋದು, ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡೋದಕ್ಕೆ ನನಗೆ ಬರಲ್ಲ. ನಾವು ಸೀದಾ ಅಲ್ಲೇ ಹೋಗಿದ್ದು. ಹಾಗಾಗಿ ಇಲ್ಲಿಗೆ ಹೋದ್ವಿ. ಇಲ್ಲಿಗೆ ಹೋದ್ಮೇಲೆ ನಮ್ಮ ಮನೆಯವರು ಹೇಳಿದ್ರು ಕರ್ನಾಟಕ ಭವನ್ ಅಂತ ಇದೆ, ಅಂದರೆ ಕರ್ನಾಟಕದವ್ರಿಗೆ ಅಂತಲೇ ಒಂದು ಕರ್ನಾಟಕ ಭವನ ಅಂತ ಇದೆ, ಅಲ್ಲಿಗೆ ಹೋಗಿ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಹೇಳಿದ್ರು. ಸರಿ, ನಾವಿಲ್ಲಿ ಸೀದಾ ಬಂದ್ವಿ. AC room ಬೇಕಂದ್ರೂ ಸಿಗುತ್ತೆ, ಮತ್ತು ಹಾಗೆ ನಾನ್ AC ಕೂಡ ಸಿಗುತ್ತೆ, ಮತ್ತು ಲಿಫ್ಟ್ ಕೂಡ ಫೆಸಿಲಿಟಿ ಇದೆ, ಲಿಫ್ಟ್ ಕೂಡ ಫೆಸಿಲಿಟಿ ಇದೆ. ಮತ್ತು ರೂಮ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕ್ಲೀನಾಗೂ ಇಟ್ಕೊಂಡಿದ್ದಾರೆ. ಈಗ ಮುತ್ತು ಹಾಗೆ ಮತ್ತು ಸರ್ ಹತ್ರ ಕೂಡ ಮಾತಾಡ್ಸಿದ್ದೀನಿ ನಾನು. ಅವರು ಕೂಡ ಹೇಳಿದ್ದಾರೆ ಕರ್ನಾಟಕದವ್ರಿಗೆ ಅಂತಲೇ ಕರ್ನಾಟಕ ಭವನ ಅಂತೇಳಿ ಮಾಡಿದ್ದಾರೆ. ಮತ್ತು ನಾವು ಒಂದು ರೂಮಲ್ಲಿ 3 ಜನ ಇರ್ಬೋದು, 700 ಕೊಟ್ವಿ ನಾವು. ನಾವು ಹೋಗಿದ್ದು 5 ಜನ ಇದ್ದಿದ್ರಿಂದ 700 ಕೊಟ್ಕೊಂಡು ಒಂದು ರೂಮಲ್ಲಿ ಬೇರೆ ನನ್ನ ಫ್ರೆಂಡು ಅವರಮ್ಮ ಮತ್ತು ಅವ್ರ ತಂಗಿ ಇದ್ದರು. ಇನ್ನೊಂದು ರೂಮಲ್ಲಿ ನಾನು ನನ್ನ ಫ್ರೆಂಡು ಇದ್ವಿ. 700 ಬಿತ್ತು ಒಂದೊಂದು ರೂಮಿಗೆ 700 700 ಥರ. AC ಬೇಕು ಅಂದರೆ AC ತೊಗೋಬೋದು. ನಮಗೆ AC ಬೇಕಿರಲಿಲ್ಲ, ನಾವು AC ತೊಗೊಳ್ಳಿಲ್ಲ. ವೆಸ್ಟರ್ನ್ ಬೇಕಾ, ಇಂಡಿಯನ್ ಟಾಯ್ಲೆಟ್ ಬೇಕಾ, ಆ ಫೆಸಿಲಿಟಿ ಕೂಡ ಇಲ್ಲಿ ತುಂಬಾ ಚೆನ್ನಾಗಿದೆ. ಯಾರಾದರೂ ಹೊಸದಾಗಿ ನಮ್ಮ ರೀತಿನಲ್ಲೇ ಆನ್ಲೈನ್ ಬುಕ್ಕಿಂಗ್ ಮಾಡದೆ ಬರದೆ ಹೋಗಿ ಅಂತ ಉಳ್ಕೊಳ್ಳೋ ಅಂಥವರಿಗೆ ನಾನು ಈ ರೂಮಿನ, ಅಂದರೆ ಈ ರೂಮ್ ಏನಿದೆ ಈ ಲಾಡ್ಜಿನ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ಯಾರಿಗಾದರೂ ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ನಮಗೆ ಅಲ್ಲಿ ಆದ ಅನುಭವಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಇವತ್ತು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇವರು ಮುತ್ತು ಬಂದು ಬಾಗಲಕೋಟೆ ಕಡೆಯವರು, ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ನಮಗೆ ಅಲ್ಲಿ ಹೋದರೆ ತೆಲುಗು, ತಮಿಳು ಎಲ್ಲ ಮಾತಾಡ್ತಾರೆ. ನಮಗೆ ಯಾವ ಭಾಷೆನೂ ಬರಲ್ಲ ಕನ್ನಡ ಬಿಟ್ಟು. ಹೇಗೆ ಏನು ಅಂತಿದ್ದವ್ರಿಗೆ ನಮಗೆ ಏನು ಸ್ವರ್ಗನೇ ಸಿಕ್ಕದ ಹಾಗೆ ಆಗಿತ್ತು ಕನ್ನಡ ಮಾತನ್ನ ಕೇಳಿ. ಯಾರು ಅಷ್ಟು ನೀಟಾಗಿ ಅಲ್ಲಿ ಸ್ಪಂದಿಸಲ್ಲ ಕನ್ನಡ ಮಾತಾಡಿದ್ರೆ. ಅವರ ಭಾಷೆನಲ್ಲೇ ಮಾತಾಡಿದ್ರೇನೆ ಮಾತ್ರ ನಮಗೆ ಸ್ಪಂದಿಸ್ತಾರೆ, ಇಲ್ಲಾಂದ್ರೆ ಇಲ್ಲ. ಆದರೆ ಇವರಂತೂ ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು ಕನ್ನಡದಲ್ಲಿ ಮಾತಾಡಿ ನಮಗೆ ಎಲ್ಲ ರೀತಿಯಿಂದನೂ. ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಅಲ್ಲಿ ಮತ್ತೆ ಇಷ್ಟಕಾಮೇಶ್ವರಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಟಿಕೆಟ್ ತಗೊಳೋದಿರ್ಬೋದು, ಪ್ರತಿಯೊಂದು ರೀತಿನಲ್ಲೂ ಹೇಗೆ ಹೋಗ್ಬೇಕು ಏನು ಅಂತೇಳಿ ಹೊಸದಾಗಿ ಹೋದವ್ರಿಗೆ ತುಂಬ ಚೆನ್ನಾಗಿ ಎಲ್ಲಾನು ಹೇಳ್ಕೊಟ್ರು ಹೇಗೆ ಏನು ಅಂತೇಳಿ. ಅದಕ್ಕಾಗಿ ಅವ್ರದ್ದು ಕೂಡ ಒಂದು ವಿಡಿಯೋ ಮಾಡಿದೆ, ಎಲ್ರಿಗೂ ಗೊತ್ತಾಗ್ಲಿ, ಅವ್ರ ಬಗ್ಗೆನೂ ತಿಳ್ಕೊಳ್ಳಿ ಅಂತೇಳಿ. ಮತ್ತೆ ಅವರು ಫೇಸ್ ಗೊತ್ತಿದ್ರೆ ತಾನೇ ನಿಮಗೂ ಹೋಗೋದು ಈಸಿ ಆಗೋದು, ಕೇಳೋದಿಕ್ಕೆ ಮಾತಾಡೋದಿಕ್ಕೆ ಅಂತೇಳಿ ಅವ್ರನ್ನೂ ಕೂಡ ನಾನು ಮಾತಾಡಿಸಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಹಾಗೆ ಪ್ರೀತಿಯಿಂದ ಲೈಕ್ ಮಾಡಿ, ಹಾಗೆ ಪ್ರೀತಿಯಿಂದ ಒಂದು ಕಮೆಂಟನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ವಿಡಿಯೋ ಆನ್ ಮಾಡ್ತಿದ್ದಾಗೇನೆ ದಯವಿಟ್ಟು ಪ್ರೀತಿಯಿಂದ ಒಂದು ಲೈಕನ್ನು ಕೊಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye bye, take care.